ವೀಕ್ಷಕರೇ, ಇತ್ತೀಚಿನ ದಿನಗಳಲ್ಲಿ ಕಾಳುಮೆಣಸಿಗೆ ಭಾರೀ ಬೇಡಿಕೆ ಬರುವುದರಿಂದ ಕಾಳುಮೆಣಸು ಕೃಷಿಯಲ್ಲಿ ನಾವು ಬಹಳಷ್ಟು ಲಾಭವನ್ನು ಕಾಣಬಹುದು. ಹಾಗಾದರೆ ವೀಕ್ಷಕರೇ, ಇವತ್ತಿನ ಸಂಚಿಕೆಯಲ್ಲಿ ನಾವು ಕಾಳುಮೆಣಸಿನ ನಾಟಿ ಪದ್ಧತಿಯನ್ನು ತಿಳಿದುಕೊಳ್ಳೋಣ.
ವೀಕ್ಷಕರೇ, ಇದು ನೋಡಿ, ಎರಡು ವರ್ಷದ ಹಿಂದೆ ನಾವು ನಾಟಿ ಮಾಡಿರುವಂತ ಒಂದು ಕಾಳುಮೆಣಸಿನ ಬಳ್ಳಿ. ಇವಾಗ ಜಸ್ಟ್ ಏನು ಜಾಸ್ತಿ ದೊಡ್ಡದಾಗಿಲ್ಲ, ಆದ್ರೆ ಇದಕ್ಕೆ ಇಳುವರಿ ನೋಡಿ ಎಷ್ಟು ತುಂಬಾ ಇಳುವರಿ ಬಿಟ್ಟಿದೆ ಇದಕ್ಕೆ. ನೋಡಿ, ಗೊಂಚಲು ಗೊಂಚಲು ಇಳುವರಿ ಫುಲ್ ಗೊಂಚಲು ಗೊಂಚಲು ಬಿಟ್ಟಿದೆ ನೋಡಿ ಇಲ್ಲಿ. ನೋಡಿ, ಗೊಂಚಲು ಗೊಂಚಲು ಇಳುವರಿ ಬಿಟ್ಟಿದೆ. ಸೊ ಹಾಗಾಗಿ ಇವತ್ತಿನ ಸಂಚಿಕೆಯಲ್ಲಿ ಇದೇ ಒಂದು ಬಳ್ಳಿಯ ಮತ್ತೆ ಬೇರೆ ಬೇರೆ ಬಳ್ಳಿಗಳನ್ನ ಯಾವ ರೀತಿಯಾಗಿ ಮಾಡಬೇಕು ಅನ್ನೋದು ನಿಮಗೆ ಹೇಳ್ತೇನೆ ವೀಕ್ಷಕರೇ. ಇದರಲ್ಲಿ ಬಳ್ಳಿಯನ್ನು ಮಾಡಲಿಕ್ಕೆ ನಮ್ಗೆ ಇಲ್ಲಿ ಬೇರೆ ಇಲ್ಲಿಂದ ಬಂದಂತ ಏನು ಏನು ಟ್ರಯಲ್ಸ್ಗಳಿರ್ತವೆ ಅಥವಾ ಹಿಂಜುಲಿರ್ತವೆ, ಅದರಿಂದ ನಾವು ಬಳ್ಳಿಯನ್ನು ಮಾಡಿದ್ರೆ ನಮಗೆ ಇಳುವರಿ ಸಿಗೋದಿಲ್ಲ. ಬಳ್ಳಿಯನ್ನು ಮಾಡಲಿಕ್ಕೆ ರನ್ನರ್ಸ್ಗಳಿಂದ ನಾವು ಬಳ್ಳಿನ ಮಾಡಬೇಕು. ರನ್ನರ್ಸ್ ಏನಪ್ಪಾ ಅಂತ ಹೇಳಿದ್ರೆ, ಇದರ ಒಂದು ಏನು ಬುಡ ಇರುತ್ತೆ, ಬುಡದಿಂದ ಒಂದು ಸಣ್ಣ ಸಣ್ಣ ಬಳ್ಳಿಗಳು ಈ ರೀತಿಯಾಗಿ ಹೊಂಟಿರುತ್ತೆ ನೋಡಿ. ನೆಲದಲ್ಲಿ ಸಣ್ಣ ಸಣ್ಣ ಬಳ್ಳಿಗಳು ಹೊಂಟಿರುತ್ತೆ, ಬುಡ ಬುಡದಿಂದ ಹೋಗಿರುತ್ತೆ. ಅದಕ್ಕೆ ನಾವು ರನ್ನರ್ಸ್ ಅಂತ ಹೇಳ್ತೇವೆ. ಇದಕ್ಕೆ ತುದಿ ಕೂಡ ಇರುತ್ತೆ ನೋಡಿ, ತುದಿಯಲ್ಲಿ ಚಿಗುರು ಕೂಡ ಇರುತ್ತೆ. ಇಂಥ ಒಂದು ಬಳ್ಳಿಗಳಿಗೆ ನಾವು ರನ್ನರ್ಸ್ ಅಂತ ಹೇಳ್ತೇವೆ. ಇಂಥ ಒಂದು ಬಳ್ಳಿಗಳನ್ನ ಕಟ್ ಮಾಡಿಕೊಂಡು ನಾವು ನಾಟಿ ಮಾಡೋದು. ಇಲ್ಲಿ ನೋಡಿ, ಇವಾಗ ಬುಡದಿಂದ ಬಂದಂಥ ಇದಕ್ಕೆ ನಾನು ಇಲ್ಲಿ ಕಟ್ ಮಾಡ್ಕೊಳ್ತೇನೆ ನೋಡಿ. ನೋಡಿ, ಇವಾಗ ಇದನ್ನ ಕಟ್ ಮಾಡ್ಕೊಂಡೆ ನಾನು. ಇವಾಗ ಇದನ್ನ ಬೇರೆ ಒಂದು ಅಡಿಕೆ ಗಿಡಕ್ಕೆ ನಾನು ನಾಟಿ ಮಾಡಿ ತೋರಿಸ್ತೇನೆ, ಬನ್ನಿ. ನೋಡಿ ವೀಕ್ಷಕರೇ, ಈ ಒಂದು ಬಳ್ಳಿನ ಇವಾಗ ನಾನು ನಾಟಿ ಮಾಡಿ ತೋರಿಸ್ತೇನೆ. ಈ ಒಂದು ಅಡಿಕೆ ಗಿಡಕ್ಕೆ ನಾನು ನೆಟ್ಟಿ ತೋರಿಸ್ತೇನೆ. ನೋಡಿ ವೀಕ್ಷಕರೇ, ಈ ಹಿಂಜ ಏನು ರನ್ನರ್ ಏನಿದೆ, ಈ ರನ್ನರ್ ಅನ್ನು ನಾನು ಈ ಒಂದು ಗಿಡಕ್ಕೆ ಹಬ್ಸಿ ಕೊಡ್ತೇನೆ. ಮೊದಲು ನೋಡ್ಕೋಬೇಕು ಗಿಡ ಜೀವಂತ ಇದೆಯೋ ಅಥವಾ ಸತ್ತೋಗಿದೆಯೋ ಒಣಗೋಗಿದೆಯೋ ಅಂತ ಹೇಳಿ. ನೋಡಿ, ಇವಾಗ ಗುದ್ದಲಿ ತಗೊಂಡು ನೀವು ಗುಂಡನ್ನು ತೆಗಿಬಾರ್ದು ಅದಕ್ಕೆ. ಯಾಕಪ್ಪ ಅಂತ ಹೇಳಿದ್ರೆ ಜಾಸ್ತಿ ಆಳದಲ್ಲಿ ನಾವು ಇದನ್ನು ನೆಡಬಾರ್ದು, ಸ್ವಲ್ಪ ಮೇಲ್ಮೈಯಲ್ಲೇ ಇರಬೇಕು. ಆಳದಲ್ಲಿ ನೆಟ್ಟರೆ ಏನಾಗುತ್ತೆ ಅಂತ ಹೇಳಿದ್ರೆ ಅದು ಕೊಳತು ಹೋಗೋ ಚಾನ್ಸಸ್ ಇರುತ್ತೆ. ಸೊ ಹಾಗಾಗಿ ಮೇಲ್ಮೈ ಮಣ್ಣಿನ ಮೇಲ್ಮೈಯಲ್ಲೇ ನಾವು ಇದನ್ನು ನಾಟಿ ಮಾಡಬೇಕು. ಈ ರೀತಿಯಾಗಿ ಮಣ್ಣನ್ನು ಸ್ವಲ್ಪ ಕೆಬರ್ಕೊಳ್ಬೇಕು. ಈ ರೀತಿಯಾಗಿ ನೋಡಿ, ಈ ರೀತಿಯಾಗಿ ಕೈಯಲ್ಲೇ ಸ್ವಲ್ಪ ಮಣ್ಣನ್ನು ಕೆಬರ್ಕೊಳ್ಬೇಕು. ಈ ರೀತಿಯಾಗಿ ಕೆಬರ್ಕೊಂಡು ಈ ಬಳ್ಳಿ ಏನಿದೆ ಜಾಸ್ತಿ ಆಳದಲ್ಲಿ ನೆಡಬಾರ್ದು, ಒಂದು ಅಥವಾ ಎರಡು ಗಂಟೆ ಮಾತ್ರ ನಾವು ಆಳದಲ್ಲಿ ನೆಡಬೇಕು ಈ ರೀತಿಯಾಗಿ. ಅದು ಕೂಡ ನೆಟ್ಟಗೆ ನೆಡಬಾರ್ದು, ಸ್ವಲ್ಪ ಕ್ರಾಸಲ್ಲಿ ಈ ರೀತಿಯಾಗಿ ಕ್ರಾಸಲ್ಲಿ ನೆಡಬೇಕು. ನೋಡಿ, ಆಯ್ತು. ಇವಾಗ ಇದಕ್ಕೆ ಈ ರೀತಿಯಾಗಿ ಕೆಳಗಡೆ ಬಿಡಬಾರ್ದು, ಏನಾದರೂ ಹುರಿಗಿರಿ ತಗೊಂಡು ಇದಕ್ಕೆ ನಾವು ಗಟ್ಟಿಯಾಗಿ ಕಟ್ಟಬೇಕು.
ನೋಡಿ, ಇಂಥ ಏನು ಬಾಳೆ ಪಟ್ಟಿ ಇರುತ್ತೆ ಅಂತ ಪಟ್ಟಿಗಳನ್ನ ತಗೊಂಡು ನಾವು ಕಟ್ಟಬೇಕು. ಯಾವುದೇ ಹಗ್ಗ ತಗೋಬಾರ್ದು, ಹಗ್ಗದಿಂದ ಅದು ಕಟ್ಟಾಗೋ ಚಾನ್ಸಸ್ ಇರುತ್ತೆ. ಏನು ಬಳ್ಳಿ ದಪ್ಪ ದಪ್ಪ ಆದ ಹಾಗೆ ಹಗ್ಗದಿಂದ ಕಟ್ಟಿದ್ರೆ ನಾವು ಅದು ಕಟ್ಟಾಗೋ ಚಾನ್ಸಸ್ ಇರುತ್ತೆ. ಸೊ ಇದರಿಂದ ನಾವು ಕಟ್ಟಿದ್ರೆ ಬಳ್ಳಿ ದಪ್ಪ ಆದ ಹಾಗೆ ಇದು ಕಟ್ಟಾಗಿ ಹೋಗುತ್ತೆ. ನೋಡಿ, ಇವಾಗ ಗಿಡಕ್ಕೆ ನಾವು ಇದನ್ನು ಹಚ್ಚುವಾಗ ಈ ರೀತಿಯಾಗಿ ಹಚ್ಚಬಾರ್ದು. ಬೇರು ಈ ಕಡೆ ಬಂದು ಗಿಡ ಆ ಕಡೆ ಇರುವ ಹಾಗೆ ಹಚ್ಚಬಾರ್ದು, ಹಾಗೆ ಕೂಡ ಎಲೆ ಕೂಡ ಮಡಚಬಾರ್ದು. ಈ ರೀತಿಯಾಗಿ ಕರೆಕ್ಟಾಗಿ ನಾವು ಇದಕ್ಕೆ ಕಟ್ಟಿ ಕೊಡಬೇಕು. ನೋಡಿ, ಇವಾಗ ಕಟ್ಟಾಯ್ತು. ಇನ್ನೊಂದು ಮೇನ್ ಕೆಲಸ ನಾನು ಮಾಡ್ತೇನೆ, ಅದೇನಪ್ಪ ಅಂತ ಹೇಳಿದ್ರೆ ಇದಕ್ಕೆ ಇರುವಂತ ಎಲೆಗಳನ್ನ ನಾನು ತೆಗಿತೇನೆ. ಒಂದು ಎಪ್ಪತ್ತೈದು ಪರ್ಸೆಂಟ್ ಎಲೆ ಅಷ್ಟು ತೆಗಿಬೇಕು ನಾವು. ಈ ಎಲೆನ ಯಾಕಪ್ಪ ತೆಗೆದು ಅಂತ ಹೇಳಿದ್ರೆ ಗಿಡಕ್ಕೆ ಹೋಗುವಂತ ಅಥವಾ ಈ ಮೇನ್ ಏನು ಚಿಗುರಿದೆ ಆ ಮೇನ್ ಚಿಗುರಿಗೆ ಹೋಗುವಂತ ಪೋಷಕಾಂಶಗಳನ್ನ ಗಿಡ ತಗೊಂಡ್ಬಿಡುತ್ತೆ. ನೋಡಿ, ಇಷ್ಟನ್ನು ನಾವು ಈ ರೀತಿಯಾಗಿ ಬಿಟ್ಟಿಡ್ಬೇಕು. ಈ ಇಲ್ಲಿರುವಂಥ ಎಲೆಗಳನ್ನು ಬಿಟ್ಟಿಡಬೇಕು, ಕೆಳಗಡೆ ಇರುವಂಥ ಎಲೆಗಳನ್ನು ನಾವು ಕಟ್ ಮಾಡಿ ಒಗಿಬೇಕು. ಮತ್ತೇನಪ್ಪ ಅಂತ ಹೇಳಿದ್ರೆ ಇಲ್ಲಿ ನಾವು ನೆಡುವಾಗ ನೆಡುವಂತ ಅಷ್ಟು ಏನು ಪಾರ್ಟ್ ಏನಿದೆ ಸ್ವಲ್ಪ ಎತ್ತರದಲ್ಲಿ ಮಾಡಬೇಕು, ಅಲ್ಲಿ ಯಾವುದೇ ನೀರು ಬೀಳಬಾರ್ದು. ಇಲ್ಲಿ ನಮ್ಮ ಪಾರ್ಟು ಸ್ವಲ್ಪ ಎತ್ತರ ಇದೆ. ಅಕಸ್ಮಾತ್ ನಿಮ್ಮ ಪಾರ್ಟ್ ಎತ್ತರ ಇಲ್ಲ ಅಂತ ಹೇಳಿದ್ರೆ ಸ್ವಲ್ಪ ಮಣ್ಣನ್ನು ನಾವು ಅಲ್ಲಿ ಹಾಕೊಂಡು ಸ್ವಲ್ಪ ಗುಡ್ಡೆ ಮಾಡಿ ಆ ಗುಡ್ಡೆ ಮೇಲೆ ಸ್ವಲ್ಪ ಒಂದು ನಾವು ಗುಂಡಿಯಷ್ಟು ಮಾಡಿ ಅದರಲ್ಲಿ ಗಿಡವನ್ನು ನಾವು ನಾಟಿ ಮಾಡಬೇಕು. ನೀರು ನಿಲ್ಲಿಕ್ಕೆ ಕೊಡಬಾರ್ದು ಇದಕ್ಕೆ ವೀಕ್ಷಕರೇ. ನೋಡಿ, ಇಲ್ಲಿ ನೋಡಿ, ಇದು ನಾವು ಹೋದ ವರ್ಷ ಹಚ್ಚಿದಂಥ ಏನು ಬಳ್ಳಿ ಇದು. ಇವಾಗ ನೋಡಿ ಎಷ್ಟು ತುಂಬ ಚೆನ್ನಾಗಿ ಬೆಳೆದಿದೆ. ಇವಾಗ ನೆಕ್ಸ್ಟ್ ಇಯರು ಇದಕ್ಕೆ ಮತ್ತೆ ಫಲ ಬರುತ್ತೆ. ನೋಡಿ ನೋಡಿ ಇಲ್ಲೊಂದು ನಾವು ಹಚ್ಚಿದ್ದೇವೆ, ಲಾಸ್ಟ್ ಇಯರ್ ಹಚ್ಚಿದಂತ ಹಚ್ಚಿದಂಥ ಬಳ್ಳಿಗಳಿದು. ನೋಡಿ, ಇದು ಕೂಡ ಲಾಸ್ಟ್ ಇಯರ್ ಹಚ್ಚಿದ್ದು. ಮತ್ತೆ ಇಲ್ಲಿ ಕೆಲವು ಬಳ್ಳಿಗಳಿದ್ದಾವೆ, ತೋರಿಸ್ತೀನಿ ಬನ್ನಿ. ಇಲ್ಲಿ ನೋಡಿ, ಇದು ಕೂಡ ನಾವು ಹೋದ ವರ್ಷ ನೆಟ್ಟಂತ ಬಳ್ಳಿ ಇದು. ಇಲ್ಲೊಂದು ಬಳ್ಳಿ ಇದೆ ನೋಡಿ, ಇಲ್ಲೊಂದು ಬಳ್ಳಿ ಇದೆ. ಇದೆಲ್ಲ ನಾವು ಹೋದ ವರ್ಷ ನೆಟ್ಟಂತ ಬಳ್ಳಿಗಳು. ನಾವು ಹೋದ ವರ್ಷ ವಿಡಿಯೋ ಮಾಡಿ ತೋರಿಸಿದ್ವಿ. ಇವಾಗ ನಾನು ಏನು ಏನೆಲ್ಲ ಬಳ್ಳಿಗಳನ್ನು ನಿಮಗೆ ತೋರಿಸಿದ್ದೇನೆ, ಆ ಎಲ್ಲ ಬಳ್ಳಿಗಳನ್ನು ನೆಡುವಾಗ ನಾವು ಅದರ ವಿಡಿಯೋವನ್ನು ಮಾಡಿ ತೋರಿಸಿದ್ವಿ. ಅದೇ ಬಳ್ಳಿಗಳನ್ನ ಇವಾಗ ನಿಮಗೆ ತೋರಿಸಿದ್ದು. ಹಾಗಾದ್ರೆ ವೀಕ್ಷಕರೇ, ಇವತ್ತಿನ ಸಂಚಿಕೆ ನಿಮಗೆ ಇಷ್ಟ ಅಂತ ಭಾವಿಸ್ತೇನೆ. ಒಂದು ವೇಳೆ ಇವತ್ತಿನ ಸಂಚಿಕೆ ನಿಮಗೆ ಇಷ್ಟ ಆದರೆ ನಿಮ್ಮ ಫ್ರೆಂಡ್ಸ್ ಜೊತೆ, ಫ್ಯಾಮಿಲಿ ಜೊತೆ ಶೇರ್ ಮಾಡಿ ವೀಕ್ಷಕರೇ. ಇನ್ನು ಮುಂದಿನ ಸಂಚಿಕೆಯಲ್ಲಿ ಸಿಗೋಣ. ಅಲ್ಲಿವರೆಗೆ ನಗ್ತಾರಿ, ಖುಷಿಯಾಗಿರಿ. Take care, bye.